ನಮಸ್ತೆ ಫ್ರೆಂಡ್ಸ್, Nammis Hobbies YouTube ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ನಿಮಗೋಸ್ಕರ ಒಂದು ಸ್ಪೆಷಲ್ ಆಗಿರುವಂತಹ ಪಲಾವ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಏನು ಇವತ್ತು ಇವರು ಮೊನ್ನೆ ತಾನೇ ಒಂದು ಪಲಾವ್ ರೆಸಿಪಿನ ಹಾಕಿದ್ರಿ, ಈಗ ಮತ್ತೊಂದು ಪಲಾವ್ ರೆಸಿಪಿ ಅಂತ ಅಂದ್ಕೋಬೇಡಿ. ಇದು ಸ್ವಲ್ಪ ಡಿಫ್ರೆಂಟ್ ಆಗಿರುವಂತಹ ಪಲಾವ್. ಇದು ತುಂಬಾ ನೋಡಲಿಕ್ಕೂ ಚೆನ್ನಾಗಿರುತ್ತೆ, ಹಾಗೆ ತಿನ್ನಲಿಕ್ಕೂ ಸಹ ತುಂಬಾ ರುಚಿಯಾಗಿರುತ್ತೆ. ನಾನು ನಿಮಗೋಸ್ಕರ ಇವತ್ತು ದಪ್ಪ ಅವಲಕ್ಕಿಯಿಂದ ಪಲಾವ್ ಮಾಡೋದಂತ ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಅವಲಕ್ಕಿಯಿಂದನೂ ಪಲಾವ್ ಮಾಡ್ಬೋದಾ ಅಂತ ಅಂದ್ಕೊಳ್ತೀರಾ? ಖಂಡಿತವಾಗಿಯೂ ಅವಲಕ್ಕಿಯಿಂದ ಪಲಾವನ್ನು ಮಾಡ್ಬೋದು, ತುಂಬಾ ರುಚಿಯಾಗಿರುತ್ತೆ. ಮಾಮೂಲಾಗಿ ನೀವು ದಪ್ಪ ಅವಲಕ್ಕಿಯಿಂದ ಒಗ್ಗರಣೆ ಅವಲಕ್ಕಿ ಮಾಡ್ತೀರಿ, ಅದಕ್ಕಿಂತ ಇದು ತುಂಬಾ ರುಚಿಯಾಗಿರುತ್ತೆ. ಒಂದು ಸತಿ ಮಾಡಿ ನೋಡಿ ಇದನ್ನು. ಅದಕ್ಕೆ ನಾನು ಒಂದು ಕಪ್ನಷ್ಟು ಸಣ್ಣಗೆ ಹೆಚ್ಚಿರುವ ಬೀನ್ಸು, ಸ್ವಲ್ಪ ಕ್ಯಾರೆಟು, ಹಾಗೆ ಹಸಿ ಬಟಾಣಿನ ತಗೊಂಡಿದ್ದೀನಿ. ಇದು ಮೂರನ್ನು ನಾನು ಒಂದೇ ಸರ್ತಿ ಬೇಯಿಸ್ಕೊಂಡು ಇಟ್ಕೊಳ್ತೀನಿ. ಈಗ ಈಗ ಅರ್ಧ ಕೆ ಜಿಯಷ್ಟು ದಪ್ಪ ಅವಲಕ್ಕಿಯನ್ನು ತಗೊಂಡಿದ್ದೀನಿ ನಾನು. ತೆಳು ಅವಲಕ್ಕಿಯಲ್ಲಿ ಮಾಡಲಿಕ್ಕಿಂತ ದಪ್ಪ ಅವಲಕ್ಕಿಯಲ್ಲಿ ಮಾಡಿದರೆ ತುಂಬಾ ರುಚಿಯಾಗಿರುತ್ತೆ. ಇದಕ್ಕೆ ಇದನ್ನು ಒಂದು ಪಾತ್ರೆ ತಗೊಂಡು ಆ ಪಾತ್ರೆಗೆ ಅವಲಕ್ಕಿನ ಹಾಕ್ಕೊಂಡು ಪೂರ್ತಿ ನೀರನ್ನು ಹಾಕ್ಕೊಂಡು ಇದಕ್ಕೆ ಚೆನ್ನಾಗಿ ಅವಲಕ್ಕಿನ ತೊಳ್ಕೊಳ್ಳೋಣ. ಒಂದು ಎರಡು ತಮ್ಗೆಯಷ್ಟು ನೀರನ್ನು ಹಾಕಿ ಚೆನ್ನಾಗಿ ಅವಲಕ್ಕಿನ ತೊಳ್ಕೊಳ್ಳಿ. ಅವಲಕ್ಕಿಯಲ್ಲಿ ಏನಾದರೂ ಕಸ ಅಥವಾ ಏನಾದರೂ ಧೂಳುಗಳಿದ್ದರೆ ಚೆನ್ನಾಗಿ ತೊಳೆಯೋದ್ರಿಂದ ಅವೆಲ್ಲ ಹೋಗುತ್ತೆ. ನಂತರ ಇದರ ನೀರನ್ನು ಬಸ್ಕೊಂಡು ಪುನಃ ಇದಕ್ಕೆ ನೀರನ್ನು ಹಾಕಿ ಒಂದು ಅರ್ಧ ಗಂಟೆಗಳ ಕಾಲ ಇದನ್ನು ನೆನೆಲಿಕ್ಕೆ ಬಿಡೋಣ. ಇದು ನೆನೆಯುವಂತಹ ಟೈಮ್ನಲ್ಲಿ ನಾವೀಗ ಮಸಾಲೆನ ರೆಡಿ ಮಾಡ್ಕೊಳ್ಳೋಣ ಪಲಾವಿಗೆ. ಮಾಮೂಲಾಗಿ ನಾವು ಪಲಾವ್ ಮಸಾಲೆ ಹೇಗೆ ಮಾಡ್ತೀವೋ ಅದೇ ಥರ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ ಅಷ್ಟೇ. ಗ್ಯಾಸ್ ಹಚ್ಚಿ ಗ್ಯಾಸ್ ಮೇಲೆ ಒಂದು ಫ್ರೈಯಿಂಗ್ ಪ್ಯಾನನ್ನು ಇಟ್ಕೊಂಡಿದ್ದೀನಿ. ಅದು ಬಿಸಿ ಆದ ನಂತರ ಒಂದು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಎರಡು ಚಕ್ಕೆ, ಹಾಗೆ ಒಂದು ಏಲಕ್ಕಿ, ಮೂರು ಲವಂಗ, ಅದರ ಜೊತೆಗೆ ನಾನು ಮೂರು ಹಸಿಮೆಣಸಿನಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಇದಕ್ಕೆ ಒಂದು ಮೂರು ಎಸಳು ಬೆಳ್ಳುಳ್ಳಿನೂ ಸಹ ಹಾಕ್ತಿದ್ದೀನಿ. ಹಾಗೆ ಒಂದು ಸಣ್ಣ ಈರುಳ್ಳಿನ ಉದ್ದಕ್ಕೆ ಕಟ್ ಮಾಡಿ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಒಂದು ನಾಲ್ಕು ಪೀಸ್ನಷ್ಟು ಶುಂಠಿನೂ ಸಹ ಇದಕ್ಕೆ ಹಾಕ್ಕೊಂಡಿದ್ದೀನಿ. ಇವೆಲ್ಲವನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳಿ. ನೀವು ಮಾಮೂಲಾಗಿ ಅವಲಕ್ಕಿಯ ಚಿತ್ರಾನ್ನ ಅಥವಾ ಒಗ್ಗರಣೆ ಅವಲಕ್ಕಿನ ತಿಂದು ಬೋರ್ ಆಗಿದ್ದಾಗ ಈ ರೀತಿ ಮಾಡಿಕೊಂಡು ತಿನ್ಬೋದು. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಲಂಚ್ ಬಾಕ್ಸಿಗೆ ಸಹ ಇದನ್ನು ಮಾಡಿ ಹಾಕಿದರೆ ಇದು ಸಂಜೆ ತನಕನೂ ಹಾಳಾಗದೆ ಹಾಗೆ ಇರುತ್ತೆ. ನೋಡಿ, ಈಗ ನೀರು ಮಸಾಲೆ ರುಬ್ಬಿಟ್ಕೊಂಡಿದ್ದು ರೆಡಿಯಾಗಿದೆ ಈಗ ಮಸಾಲೆ. ಹಾಗೆ ಅವಲಕ್ಕಿನೂ ಸಹ ನೆಂದಿದೆ. ಈಗ ಇದನ್ನು ಪೂರ್ತಿಯಾಗಿ ನೀರನ್ನು ಬಸ್ಕೊಳ್ಳೋಣ. ಈ ರೀತಿ ಜಾಲರಿ ಪಾತ್ರೆ ನಿಮ್ಮ ಹತ್ರ ಇದ್ದರೆ ಅದರಲ್ಲಿ ಈ ಅವಲಕ್ಕಿನ ನೀರನ್ನು ಬಸ್ಕೊಂಡ್ರೆ ಈಸಿಯಾಗಿ ನೀರು ಇಳಿದು ಹೋಗುತ್ತೆ. ಒಂದು ಪಕ್ಷ ಈ ರೀತಿ ಪಾತ್ರೆ ಇಲ್ಲದಿದ್ದರೆ ಅವಲಕ್ಕಿ ನೀರನ್ನು ಪೂರ್ತಿಯಾಗಿ ಬಸ್ಕೊಂಡು ಅವಲಕ್ಕಿನ ಹಿಂಡಿ ನಾವು ಒಗ್ಗರಣೆಗೆ ಹಾಕ್ಕೊಳ್ಳೋಣ. ಈಗ ಗ್ಯಾಸ್ ಹಚ್ಚಿ ಗ್ಯಾಸ್ ಮೇಲೆ ಒಂದು ಬಾಣಲನ್ನು ಇಟ್ಕೊಂಡು ಇದಕ್ಕೆ ಒಂದು ಅರ್ಧ ಕಪ್ನಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಬಿಸಿ ಆದ ನಂತರ ಒಂದು ಈರುಳ್ಳಿನ ಉದ್ದಕ್ಕೆ ಹೆಚ್ಚಿ ಇದಕ್ಕೆ ಹಾಕ್ತಾ ಇದ್ದೀನಿ ಒಗ್ಗರಣೆಗೆ. ಈರುಳ್ಳಿ ಚೆನ್ನಾಗಿ ಕೆಂಪು ಬಣ್ಣ ಬರೋ ತನಕ ಇದನ್ನು ಫ್ರೈ ಮಾಡ್ಕೊಳ್ಬೇಕು ಎಣ್ಣೆಯಲ್ಲಿ. ನಾನು ಆವಾಗಲೇ ಹೇಳ್ದಾಗೆ ಇದು ಸಂಜೆ ತನಕನೂ ಸಹ ಹಾಳಾಗಲ್ಲ, ಹಾಗೆ ಇರುತ್ತೆ, ತುಂಬಾ ರುಚಿಯಾಗಿಯೂ ಸಹ ಇರುತ್ತೆ. ಈಗ ಈರುಳ್ಳಿ ಜೊತೆಗೆ ಒಂದು ಟೊಮೆಟೊನ ಹೆಚ್ಚಿರುವ ಟೊಮೆಟೊನ ಸಹ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಕೂಡ ಯಾರೆಲ್ಲ ಹೊಸಬರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ವೋ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನಾವು ಪೇಸ್ಟ್ ಮಾಡಿಟ್ಟಿರುವಂತಹ ಮಸಾಲೆನ ಹಾಕ್ಕೊಳ್ಳೋಣ. ಮಸಾಲೆಯ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಈಗ ಇದಕ್ಕೆ ಬೇಯಿಸಿಟ್ಟಿರುವಂತಹ ಕ್ಯಾರೆಟು, ಬೀನ್ಸು ಹಾಗೂ ಬಟಾಣೆನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಮಸಾಲೆಯ ಹಸಿ ವಾಸನೆ ಹೋಗೋ ತನಕ ಇದನ್ನು ಫ್ರೈ ಮಾಡ್ಕೊಳ್ಳಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಹಾಕ್ಕೊಂಡು ಉಪ್ಪನ್ನು ಹಾಕಿದ ನಂತರ ಸ್ವಲ್ಪ ನೀರು ಬಿಟ್ಕೊಂಡಿದ್ರೆ ಅಥವಾ ತರಕಾರಿ ಬೇಯಿಸಿದಾಗ ನೀರಿದ್ದರೆ ಆ ನೀರನ್ನು ಸ್ವಲ್ಪ ಡ್ರೈ ಮಾಡ್ಕೊಳ್ಳೋಣ. ಇದು ನೀರು ಡ್ರೈ ಆದ ನಂತರ ಒಂದು ಅರ್ಧ ಚಮಚದಷ್ಟು ಅರಿಶಿನ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಈಗ ಚೆನ್ನಾಗಿ ಮಸಾಲೆ ಕುದಿ ಬಂದಿದೆ. ಈಗ ನಾವು ನೀರು ಬಸಿಲಿಕ್ಕೆ ಅಂತಿಟ್ಟಿರುವ ಅವಲಕ್ಕಿಯನ್ನು ಸ್ವ ಸ್ವಲ್ಪನೇ ಹಾಕ್ಕೊಂಡು ಚೆನ್ನಾಗಿ ಮಸಾಲೆಯಲ್ಲಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿ ಪಲಾವನ್ನು ನೀವು ಮಕ್ಕಳಿಗೆ ಮಾಡಿಕೊಟ್ರೆ ಅವಲಕ್ಕಿಲಿ ಅವಲಕ್ಕಿ ತಿಂದೇ ಇರುವಂಥ ಮಕ್ಕಳು ಕೂಡ ತಟ್ಟೆನ ಖಾಲಿ ಮಾಡ್ತಾರೆ.
ಹೆಚ್ಚಿನ ಮನೆಯವರ ಮಕ್ಕಳಿಗೆ ಅವಲಕ್ಕಿ ಅಂದರೆ ಇಷ್ಟ ಆಗಲ್ಲ, ಆದರೆ ಅವಲಕ್ಕಿಯ ಪಲಾವನ್ನ ಮಾಡಿಕೊಟ್ರೆ ಖಂಡಿತವಾಗಿಯೂ ಇಷ್ಟ ಆಗುತ್ತೆ. ಒಂದು ಸರ್ತಿ ಈ ರೆಸಿಪಿನ ಟ್ರೈ ಮಾಡಿ ನಿಮಗೆ ಏನಾದರೂ ಕಮೆಂಟ್ ಮಾಡಬೇಕು ಅಂತ ಅನಿಸಿದರೆ ಖಂಡಿತವಾಗಿಯೂ ರೆಸಿಪಿನ ಮಾಡಿದ ನಂತರ ಕಮೆಂಟ್ ಮಾಡಿ ಹೇಳಿ ನೀವು. ನೋಡಿ, ಈಗ ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಮೇಲ್ಗಡೆ ಉದುರಿಸ್ಕೊಳ್ಳೋಣ. ರುಚಿಯಾಗಿರುವಂತಹ ಹಾಗೆ ತುಂಬ ಬೇಗನೆ ಮಾಡಬಹುದಾದಂತಹ ಅವಲಕ್ಕಿಯ ಪಲಾವು ರೆಡಿಯಾಗಿದೆ. ಇದನ್ನು ಬಿಸಿ ಬಿಸಿಯಾಗಿರುವಾಗಲೇ ತಿನ್ನಲಿಕ್ಕೆ ತುಂಬಾ ರುಚಿಯಾಗಿರುತ್ತೆ. ಇದನ್ನು ಒಂದು ಪ್ಲೇಟಿಗೆ ಈಗ ಹಾಕ್ಕೊಳ್ಳೋಣ. ಬೇಕಿದ್ದರೆ ನೀವು ಒಂದು ಸಿಂಪಲ್ಲಾಗಿ ಟೊಮೆಟೊ ಹಾಗೂ ನೀರುಳ್ಳಿನ ಹಾಕಿ ಮೊಸರು ಬಜ್ಜಿನ ಮಾಡ್ಕೊಳ್ಬೋದು. ಇಲ್ಲ ಹಾಗೆ ಕೂಡ ಬಿಸಿ ಬಿಸಿಯಾಗಿ ತಿನ್ನಲಿಕ್ಕೆ ತುಂಬಾ ರುಚಿಯಾಗಿರುತ್ತೆ. ರುಚಿ ರುಚಿಯಾಗಿರುವಂತಹ ಅವಲಕ್ಕಿಯ ಪಲಾವು ರೆಡಿಯಾಗಿದೆ. ನಿಮಗೆ ಖಂಡಿತವಾಗಿಯೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಈ ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ಸು ಹಾಗೆ ಫ್ಯಾಮಿಲಿ ಮೆಂಬರ್ಸಿಗೆ ಶೇರ್ ಮಾಡಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಖಂಡಿತವಾಗಿಯೂ ಸಬ್ಸ್ಕ್ರೈಬ್ ಆಗಿ. Thank you.